ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಕಾಚ ಪಟ್ಟಿ ಮತ್ತು ಉಕ್ಸ್ ಪಟ್ಟಿನ ಯಾವ ರೀತಿ ಹೊಸ ವಿಧಾನದಲ್ಲಿ ಹಾಕಬೇಕು, ಅತಿ ತುಂಬ ಈಸಿಯಾಗಿ ಪರ್ಫೆಕ್ಟಾಗಿ ಯಾವ ಥರ ಹಾಕಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೀವು ಪೂರ್ತಿ ವಿಡಿಯೋ ನೋಡದೆ ಸ್ಕಿಪ್ ಮಾಡ್ತಾ ನೋಡ್ತು ಅಂತಂದರೆ ನಿಮಗೆ ಪರ್ಫೆಕ್ಟಾಗಿ ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದು ಅರ್ಥ ಆಗಲ್ಲ. ನಾನಿವತ್ತು ಬಂದು ಹೊಸ ಮೆಥಡಲ್ಲಿ ಹೇಳ್ಕೊಡ್ತಾ ಇರೋದು. ಯಾವಾಗಲೂ ಕೂಡ ಬಂದು ಬಲ್ದಗಡೆ ನಾನು ಇಡೋದು, ಬಲ್ದಗಡೆ ಬಂದುಬಿಟ್ಟು ಇದಿಡ್ತೀನಿ ಕಾಚಪಟ್ಟಿನ, ಎಡ್ದಗಡೆ ಸೈಡ್ ಬಂದ್ಬಿಟ್ಟು ಉಕ್ಸ್ಪಟ್ಟಿ ಇಡ್ತೀನಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಬಲ್ದಗಡೆ ಕಾಚಪಟ್ಟಿ ಉಕ್ಸ್ಪಟ್ಟಿ ಇಡ್ತಾರೆ, ಎಡ್ದಗಡೆ ಕಾಚಪಟ್ಟಿ ಕೂಡ ಇಡ್ತಾರೆ ಕೆಲವರು. ಬಟ್ ನಾನು ಯಾವಾಗಲೂ ರೆಗ್ಯುಲರಾಗಿ ಇಡೋದು ಅಂತಂದರೆ, ನಾನು ಪ್ರತಿಯೊಂದು ಬ್ಲೌಸ್ಗಳಿಗೆ ಇಡೋದು ಅಂತಂದರೆ ಬಲ್ದಗಡೆ ಬಂದು ಕಾಚಪಟ್ಟಿ, ಎಡ್ದಗಡೆ ಬಂದು ಉಕ್ಸ್ಪಟ್ಟಿ ಇಡ್ತೀನಿ. ಇದನ್ನು ನೀವು ಯಾವ ರೀತಿ ಹೊಸ ರೀತಿಲಿ ತೊಗೋಬೇಕು, ಹೊಸ ವಿಧಾನದಲ್ಲಿ ಯಾವ ರೀತಿ ತುಂಬ ಈಸಿಯಾಗಿ ಪರ್ಫೆಕ್ಟಾಗಿ ತೊಗೋಬೇಕು ಅಂದರೆ ಕೆಲವ್ರಿಗೆ ಏರುಪೇರಾಗುತ್ತೆ, ಪರ್ಫೆಕ್ಟಾಗಿ ಇಡೋಕ್ಕೆ ಬರಲ್ಲ ಕಾಚಾಪಟ್ಟಿ ಉಕ್ಸ್ಪಟ್ಟಿಲಿ. ಅದು ತುಂಬ ಅಂದರೆ ಒಂದೆರಡು ದಿನ ವೇರ್ ಮಾಡ್ತು ಅಂತಂದರೆ ಕಿ ಒಂದೇ ಈ ಸೈಡು ಅಂತಂದರೆ ಕಾಚಾಪಟ್ಟಿ ಸೈಡು ಕಿತ್ತೋಗ್ಬಿಡುತ್ತೆ, ದೂರೆಲ್ಲ ದಾರ ಎಲ್ಲ ಎಳ್ಕೊಳ್ಳುತ್ತೆ, ಆ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ನಾನು ಒಂದು ಹೊಸ ಮೆಥಡ್ ಈಸಿಯಾಗಿ ಪರ್ಫೆಕ್ಟಾಗಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಇಡಬೇಕು ಅನ್ನೋದನ್ನ ನಾನು ಇವತ್ತು ನಿಮಗೆ ಕಾಚಾಪಟ್ಟಿ ಉಕ್ಸ್ಪಟ್ಟಿನ ನಾನು ಇಡೋದನ್ನ ನಿಮಗೆ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಫಸ್ಟು ಬಂದುಬಿಟ್ಟು ಕಾಚಾಪಟ್ಟಿಗೆ ಒಂದು ನಾಲ್ಕರಿಂದ ಐದು ಸೆಂಟಿಮೀಟ್ರಷ್ಟು ಬಟ್ಟೆನ ತೊಗೊತೀನಿ. ಕಾಜುಪಟ್ಟಿ ಇಡಬೇಕಲ್ಲ, ಅದಕ್ಕೆ ನಾನು ನಾಲ್ಕರಿಂದ ಐದು ಸೆಂಟಿಮೀಟ್ರು. ನೀವು ಯಾವಾಗಲೂ ಇಡಬೇಕು ಅಂತಂದರೆ ನೀವು ಸ್ಯಾರಿ ಫ್ಯಾಬ್ರಿಕಲ್ಲಿ ನೀವು ಕಾಚಾಪಟ್ಟಿನ ಇಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಲೈನಿಂಗಲ್ಲಿ ಇಡಿ, ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನೀವು ಲೈನಿಂಗಲ್ಲಿ ಇಡಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಲೈನಿಂಗಲ್ಲಿ ಇತ್ತು ಅಂತಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ಎಲ್ಲೂ ಜಾರ್ಕೊಳ್ಳಲ್ಲ, ಏನೂ ಇಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ನೂಲು ನನಗೆ ಎಳ್ಕೊಳ್ಳಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ, ನಾನು ಎಷ್ಟೇ ಕಾಸ್ಟ್ಲಿ ಸೀರೆ ಆದರೂ ಕೂಡ ನಾನು ಯಾವಾಗಲೂ ಕೂಡ ಲೈನಿಂಗ್ ತೊಗೊಂಡಿರ್ತೀನಲ್ಲ, ಕಾಟನ್ ಲೈನಿಂಗು, ಅದರಲ್ಲೇ ನಾನು ಬಂದುಬಿಟ್ಟು ಕಾಚಾಪಟ್ಟಿನ ಇಡ್ತೀನಿ. ನಾನು ಮಿನಿಮಮ್ ನಾಲ್ಕರಿಂದ ಐದು ಸೆಂಟಿಮೀಟ್ರ್ ತೊಗೊಳ್ಳಿ ಸಾಕು ಕಾಚಾಪಟ್ಟಿ, ಜಾಸ್ತಿ ತೊಗೊಳೋಕೋಬೇಡಿ. ನಾನು ಫಸ್ಟು ಕೆಳಗಡೆ ಫ್ಯಾಬ್ರಿಕ್ ಮೇಲೆ ಇಟ್ಟು ಕೆಳಗಡೆ ಲೈನಿಂಗ್ ಇಟ್ಟು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಆನಂತರ ಬಂದುಬಿಟ್ಟು ನೀವು ಸ್ಟ್ರೈಟ್ ಸ್ಟಿಚ್ ಹಾಕೋಕೆ ಹೋಗಬೇಡಿ. ಒಂದು ಹಾಫ್ ಇಂಚು ಮೇಲೆ ಮತ್ತು ಹಾಫ್ ಇಂಚು ಕೆಳಗಡೆ ಬ್ಲೌಸಲ್ಲಿ ಬಿಟ್ಟಿರ್ತೀವಿ ಎಕ್ಸ್ಟ್ರಾ, ಯಾಕಂದರೆ ಅದು ಫೋಲ್ಡ್ ಮಾಡಿ ಹೊಡಿಬೇಕು ಅಂತ ನಾವು ಎಕ್ಸ್ಟ್ರಾ ಬಿಟ್ಟಿರ್ತೀವಿ. ಅದನ್ನು ಪರ್ಟಿಕ್ಯುಲರಾಗಿ ನೀಟಾಗಿ ತುಂಬ ಚೆನ್ನಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಯಾವುದೇ ರೀತಿ ದಾರ ಇರಬಾರ್ದಂಗೆ. ಆನಂತರ ಅದು ಹಾಫ್ ಇಂಚ ನೀಟಾಗಿ ಮಡಿಸಿ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರ್ಬೋದು ನಿಮಗೆ ನಾನು ಯಾವ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ಅಂತ. ಇದೇ ರೀತಿ ನೀವು ಮಡಿಸಿ ನೀಟಾಗಿ ಇಟ್ಕೊಂಡು ಹಾಕ್ಕೊಳ್ಳಿ. ಅದು ಯಾವುದೇ ರೀತಿ ಮೇಲೆ ಜಾಸ್ತಿನೂ ಬರೋಲ್ಲ, ಕೆಳಗಡೆಗೆ ಜಾಸ್ತಿನೂ ಹೋಗೋಲ್ಲ. ಅವ್ರದ್ದು ಎಷ್ಟು ಸೆಂಟಿಮೀಟ್ರ್ ಮುಂದೆ ಡಿಪ್ ಇರುತ್ತೆ ಅಷ್ಟೇ ಸೆಂಟಿಮೀಟ್ರ್ ಕೂಡ ನಿಮಗೆ ಮುಂದೆ ಬರುತ್ತೆ. ಅದೇ ರೀತಿ ಮೇಲ್ಗಡೆ ಹಾಫ್ ಇಂಚ್ ಮಡ್ಸ್ಕೊಳ್ಕೊಳ್ತಾರೆ, ಅದೇ ರೀತಿ ಕೆಳಗಡೆನೂ ಕೂಡ ನೀವು ಹಾಫ್ ಇಂಚು ಮಡ್ಸ್ಕೊಳ್ಕೋಬೇಕು. ನೀವು ಹಾಫ್ ಇಂಚ್ ಆದರೂ ಸರಿ, ಒಂದು ಇಂಚಾದರೂ ಸರಿ, ಒಂದು ಇಂಚು ತುಂಬ ಜಾಸ್ತಿ ಆಗುತ್ತೆ, ಒಂದು ಇಂಚೆಲ್ಲ ತೊಗೊಳಕೋಬೇಡಿ.
ಅರ್ಧ ಇಂಚೆ ಇಡಿ, ತುಂಬ ನೀಟಾಗಿ ಬರುತ್ತೆ. ಅರ್ಧ ಇಂಚ್ ಇಡ್ತು ಅಂತಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಒಳಗಡೆ ಬಟ್ಟೆ ಚೆನ್ನಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ, ಪರ್ಫೆಕ್ಟಾಗಿ ಎಡ್ಜು ಕೂಡ ಚೆನ್ನಾಗಿರುತ್ತೆ, ಮೇಲ್ಗಡೆ ಎಡ್ಜು ಎಡ್ಜು ಚೆನ್ನಾಗಿರುತ್ತೆ, ಡೌನಲ್ಲಿ ಕೂಡ ಎಡ್ಜು ಚೆನ್ನಾಗಿ ಬರುತ್ತೆ. ನೀವು ಹಾಫ್ ಇಂಚ್ ಹಾಫ್ ಇಂಚ್ ಮಡ್ಸ್ಕೊಳ್ಕೊಳ್ಳಿ. ಆನಂತರ ಬಂದುಬಿಟ್ಟು ನೀವು ಇಟ್ಕೊಂಡಿರ್ತೀರಲ್ಲ ಅದನ್ನು ಫುಲ್ಲು ಮಡಿಸ್ಬಾರ್ದು. ಅದನ್ನು ಐದು ಇಂಚು ತೊಗೊಳ್ಳಿ, ಇಲ್ಲ ನಾಲ್ಕು ಇಂಚು ತೊಗೊಳ್ಳಿ ಅಂತ ಹೇಳಿದ್ದೀನಿ. ನಾನು ನಾಲ್ಕು ಇಂಚು ತೊಗೊಂಡಿದ್ದೀನಿ ಬಟ್ಟೆ, ನೀವು ಐದಾರು ತೊಗೋಬೋದು, ಐದರ ಮೇಲೆ ತೊಗೊಳಕ್ಕೆ ಹೋಗ್ಬೇಡಿ, ತುಂಬ ದೊಡ್ಡದಾಗುತ್ತೆ. ಅದನ್ನು ಬಂದುಬಿಟ್ಟು ಎರಡು ಇಂಚ್ಗೆ ಮಡಿಸ್ಕೋಬೇಕು. ನೀವು ಐದು ತೊಗೊಂಡ್ರೆ ಎರಡೂವರೆ ಇಂಚು ಮಡಿಸ್ಕೊಳ್ಳಿ. ನಾನು ನಾಲ್ಕು ತೊಗೊಂಡಿರೋದ್ರಿಂದ ನಾನು ಎರಡು ಇಂಚ್ಗೆ ಮಡಿಸ್ಕೊಂಡಿದ್ದೀನಿ. ಆನಂತರ ಮಡಿಸ್ಬಿಟ್ಟು ಬಂದ್ಬಿಟ್ಟು ಮಧ್ಯದಲ್ಲಿ ಬಂದು ಒಂದು ಏಕ ಹೊಲಿಗೆ ಹಾಕ್ಕೊಳ್ಳಿ. ಹಾಗಾದ್ರೆ ಮಾತ್ರ ನಿಮಗೆ ಕರೆಕ್ಟಾಗಿ ನಿಮಗೆ ಅದು ಕಾಚಪಟ್ಟಿ ಹಾಕೋಕ್ಕೆ ಚೆನ್ನಾಗಿ ನೀಟಾಗಿ ಬರುತ್ತೆ. ಯಾಕಂದರೆ ನೀವೆಲ್ಲ ಟಾಕ್ ಹಾಕೋಬೇಕಲ್ವ, ಟಾಕ್ ಹಾಕೊಂಡು ಪ್ರತಿಯೊಂದಕ್ಕೂ ಕೂಡ ಮೇಲ್ಗಡೆಯಿಂದ ಸ್ಟಿಚಿಂಗ್ ಬಂತು ಅಂತಂದರೆ ನೀವು ಅದಕ್ಕೆ ಟಾಕ್ ಕೊಡಲೇಬೇಕು. ಟಾಕ್ ಕೊಡ್ದೇ ಅದೇ ಮಾಮೂಲಿ ಸ್ಟ್ರೈಟ್ ಹೊಲಿಗೆ ಹಾಕೊಬಂದುಬಿಟ್ರೆ ಅದು ನಿಮಗೆ ಬಿಟ್ಟೋಗ್ಬಿಡುತ್ತೆ ಹೊಲಿಗೆ, ಅದು ಅಳ್ಕೊಂಡಂಗೆ ಆಗುತ್ತಲ್ವ. ಅದಕ್ಕೋಸ್ಕರ ನೀವು ಸ್ಟಾರ್ಟಿಂಗ್ ಎಲ್ಲಿ ಸ್ಟಾರ್ಟ್ ಮಾಡ್ತೀರೋ ಅಲ್ಲಿಂದನೂ ಕೂಡ ಟಾಕ್ ಹಾಕ್ಕೊಳ್ಳಿ, ಮತ್ತು ಎಡ್ಜಲ್ಲಿ ಕೂಡ ಟಾಕ್ ಹಾಕಿ. ಹಂಗೆ ಹಾಕಿದ್ರೆ ಮಾತ್ರ ತುಂಬ ನೀಟಾಗಿ ಬರುತ್ತೆ. ಮಧ್ಯೆ ಅದೇ ರೀತಿ ಬಂದು ಒಂದು ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ, ಮೇಲ್ಗಡೆ ಟಾಕು ಹಾಕ್ಕೊಳ್ಳಿ, ಕೆಳಗಡೆ ಟಾಕ್ ಹಾಕಿ ಮಧ್ಯೆ ಹೊಲಿಗೆ ಹಾಕ್ಕೊಳ್ಳಿ. ಆನಂತರ ಬಂದರು ಅದಿಷ್ಟು ಸೆಂಟಿಮೀಟರ್ಗೆ ಅಂತ ಅಳತೆ ತೊಗೊಂಡು ನೀವು ಮಾಮೂಲಿ ಕಾಚಪಟ್ಟಿನ ನೀವು ತಯಾರು ಮಾಡ್ಕೋಬೇಕಾಗುತ್ತೆ. ಕಾಚಪಟ್ಟಿ ಇಡೋಕ್ಕೆ ನೀವು ಇದು ಮಾಡಬೇಕು. ಕೆಲವರು ದಾರ ಹಾಕ್ತಾರೆ, ನೀವು ಕೂಡ ದಾರ ಕೂಡ ಹಾಕೋಬೋದು. ನಾನು ದಾರ ಹಾಕಲ್ಲ, ನನ್ನಿಂದ ಕೆಲವ್ರಿಗೆ ಮಾತ್ರ ದಾರ ಹಾಕ್ತೀನಿ, ಬಟ್ಟೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಬಟ್ಟೆ ಚೆನ್ನಾಗಿರೋದ್ರಿಂದ ನಾನು ದಾರ ಹಾಕಲ್ಲ, ಮಾಮೂಲಿ ಹೊಲಿಗೆನೇ ಕೂಡ ಹಾಕೋದು. ಅದಕ್ಕೋಸ್ಕರ ನೀವು ಬಟ್ಟೆ ಫ್ಯಾಬ್ರಿಕಲ್ಲಿ ಇಡಬೇಡಿ, ಕಾಟನಲ್ಲಿ ಇಟ್ಟರೆ ನೀವು ಕಾಚಪಟ್ಟಿನ ಈ ಥರ ಹಾಕ್ಬೋದು. ಇಲ್ಲ ಅಂತಂದರೆ ಬೇರೆ ಥರ ಇತ್ತು ಬಟ್ಟೆಗಳೆಲ್ಲ ಪ್ರಾಬ್ಲಮ್ ಆಯಿತು ಅಂತಂದರೆ ನೀವು ದಾರ ಕೂಡ ಹಾಕೋಬೋದು. ನಾನು ನೋಡಿ ಟಾಕ್ ಕೊಡ್ತಾಯಿದ್ದೀನಿ, ಮೇಲ್ಗಡೆ ಟಾಕ್ ಕೊಡ್ತೀನಿ, ಸ್ಟ್ರೈಟ್ ಲೈನ್ ಇಳ್ಕೊತೀನಿ, ಮತ್ತು ಕ್ರಾಸಲ್ಲಿ ಬರ್ತೀನಿ. ಬಂದ್ಬಿಟ್ಟು ನಾನು ವಿ ಶೇಪಲ್ಲಿ ವಿ ಶೇಪಲ್ಲಿ ಇಡ್ತಾ ಇರೋದು ನಾನು ಪ್ರತಿಯೊಂದು ಕೂಡ ನೋಡ್ತಾ ಇರ್ಬೋದು. ನಾನು ಟಾಕ್ ಹಾಕ್ತೀನಿ ಅಲ್ಲಿ ಮೇಲ್ಗಡೆ. ಟಾಕ್ ಹಾಕ್ತು ಅಂತಂದರೆ ನಾವು ಅಲ್ಲಿಗೆ ಗುಂಡಿ ಹಾಕ್ತೀವಲ್ಲ, ಉಕ್ಸ್ ಹಾಕ್ತೀವಲ್ಲ, ಉಕ್ಸ್ ಹಾಕೋದ್ರಿಂದ ಯಾವುದೇ ರೀತಿ ಬಟ್ಟೆ ಹಿಂಗೆ ಮೇಲೆ ಕೆತ್ಕೊಳ್ಳಲ್ಲ ಮತ್ತು ಅಳ್ಕೊಳ್ಳಲ್ಲ. ಆ ಥರ ನೀವು ಬಂದುಬಿಟ್ಟು ವಿ ಶೇಪಲ್ಲಿ ಬಂದ್ಬಿಟ್ಟು ಮತ್ತು ಮೇಲ್ಗಡೆ ಟಾಕ್ ಡೌನಲ್ಲಿ ಟಾ ಇದು ಮಾಡ್ಕೊಳ್ಳಿ, ಟಾಕ್ ಹಾಕಿ ಮತ್ತು ಕೆಳಗಡೆಗೆ ಹೋಗಿ ಮತ್ತೆ ಬಂದು ವಿ ಶೇಪಲ್ಲಿ ಅದ್ರ ಮೇಲ್ಗಡೆ ಟಾಕ್ ಹಾಕೊಳ್ಳಿ. ಆ ಥರ ಟಾಕ್ ಹಾಕ್ಕೊಂತ ಹೊಲ್ಕೊಂತು ಅಂತಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ಪರ್ಫೆಕ್ಟಾಗಿ ತುಂಬ ನೀಟಾಗೂ ಕೂಡ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು ನನ್ನ ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೀಟಾಗಿ. ಆ ರೀತಿ ನೀಟಾಗಿ ಬಂತು ಅಂತಂದರೆ ನೀವು ನಿಮಗೆ ಪ್ರಾಬ್ಲಮ್ ಆಗೋದೇ ಮೇಯ್ನಾಗಿ ಕಾಚಪಟ್ಟಿ. ಉಕ್ಸ್ಪಟ್ಟಿ ಏನಿಲ್ಲ, ನೀವು ಕಾಮನಾಗಿ ಹಾಕೋಬಿಡ್ತೀರ. ಉಕ್ಸ್ಪಟ್ಟಿ ಯಾವುದೇ ರೀತಿ ಹೊಸ ವಿಧಾನದಲ್ಲೂ ಕೂಡ ಹಾಕೋಕ್ಕಾಗಲ್ಲ, ನಾವು ಯಾವ ರೀತಿ ಹಾಕ್ತೀವಿ ಅದೇ ಥರ ಹಾಕೋಬೇಕು. ಬಟ್ ಕಾಚಾಪಟ್ಟಿ ಮಾತ್ರ ಈ ರೀತಿ ಹಾಕಿ ನಾವು ಮಾಮೂಲಿ ನಾರ್ಮಲಾಗಿ ಹಾಕೋದ್ರಿಂದ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಈ ರೀತಿ ನೀವು ಟಾಕ್ ಹಾಕ್ಕೊಂಡು ನೀವು ಮಡಗೋದ್ರಿಂದ ಅದು ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ಬಟ್ಟೆ ಕೂಡ ಅಳ್ಕೊಳ್ಳಲ್ಲ. ಅದಕ್ಕೋಸ್ಕರ ನೀವು ಯಾವಾಗಲೂ ಯಾವುದೇ ಇದು ಮಾಡ್ತು ಅಂತಂದರೆ ಕಾಚಪಟ್ಟಿಗೆ ನೀವು ಯಾವಾಗಲೂ ಕಾಟನ್ ಲೈನಿಂಗ್ನೇ ಯೂಸ್ ಮಾಡ್ಕೊಳ್ಳಿ. ಬಟ್ಟೆ ಯಾಕಂದರೆ ಸ್ಮೂತ್ ಆದರೆ ಸ್ಯಾರಿ ಫ್ಯಾಬ್ರಿಕ್ಗಳು ತುಂಬ ಸ್ಮೂತ್ ಇರ್ತವೆ, ಬ್ಲೌಸ್ ಪೀಸ್ಗಳು ಅದರಲ್ಲಿ ಕೊಡ್ತು ಅಂತಂದರೆ ಚೆನ್ನಾಗಿ ಕಾಣಲ್ಲ, ಪರ್ಫೆಕ್ಟಾಗೂ ಕೂಡ ಕಾಣಲ್ಲ. ನೀವು ನನ್ನ ವೀಡಿಯೋದಲ್ಲಿ ನೋಡ್ತಾ ಇರಬೇಕು ಎಷ್ಟು ತುಂಬ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ.
ಈ ರೀತಿ ಟಾಕ್ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಯಾವ ಥರ ಬಂದಿದೆ ಏನು ಅಂತ. ಈ ಥರ ನೀವು ಕೂಡ ಪರ್ಫೆಕ್ಟಾಗಿ ಹಾಕ್ಕೊಳ್ಳಿ, ಯಾವುದೇ ರೀತಿ ಸುಕ್ಕು ಬರ್ದಂಗೆ ಕರೆಕ್ಟಾಗಿ ಸ್ಟ್ರೈಟು ಮೇಲ್ಗಡೆ ಡೌನಲ್ಲೂ ಕರೆಕ್ಟ್ ಚೆನ್ನಾಗಿ ನೀಟಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ಮೇಲ್ಗಡೆ ಡೀಪು ಕೂಡ ಪರ್ಫೆಕ್ಟಾಗಿರುತ್ತೆ. ಮತ್ತು ನಾನು ನೋಡಿ ಇವಾಗ ಬಂದುಬಿಟ್ಟು ನಿಮಗೆ ಉಕ್ಸ್ ಪಟ್ಟಿ ಹಾಕೋದನ್ನ ನಾನು ತೋರಿಸ್ತಾ ಇದ್ದೀನಿ. ಉಕ್ಸ್ ಪಟ್ಟಿ ಕಾಮನಾಗಿ ನೀವು ಯಾವ ಥರ ರೆಗ್ಯುಲರಾಗಿ ಹಾಕ್ತೀರಾ ಅದೇ ಥರ ಹಾಕ್ಕೊಳ್ಳಿ. ಉಕ್ಸ್ ಪಟ್ಟಿ ಯಾವುದೇ ರೀತಿ ಪ್ರಾಬ್ಲಮ್. ಉಕ್ಸ್ ಪಟ್ಟಿಗೆ ಬಂದು ಎರಡೂವರೆ ಸೆಂಟಿಮೀಟ್ರ್ ತೊಗೊಳ್ಳಿ ಸಾಕು, ಬಟ್ಟೆನ ಜಾಸ್ತಿ ಏನು ಬೇಡ. ಅದು ಡಬಲ್ ತೊಗೋತೀವಿ, ಇದು ಸಿಂಗಲ್ ತೊಗೋತೀವಿ, ಯಾಕಂದರೆ ಇದು ಒಳಗಡೆ ಸೇರಿಸೊಲಿತೀವಿ. ಅದು ಮೇಲ್ಗಡೆ ನಾವು ಬಟ್ಟೆ ಬಿಟ್ಟು ಹೊಲೋದ್ರಿಂದ ಅದು ಜಾಸ್ತಿ ತೊಗೋಬೇಕಾಗುತ್ತೆ. ಇದನ್ನು ಕೂಡ ಅರ್ಧ ಇಂಚು ಮೇಲ್ಗಡೆ ಬಿಡಿ, ಅರ್ಧ ಇಂಚು ಕೆಳಗಡೆ ಬಿಟ್ಟು ಬಟ್ಟೆ ಅಂದರೆ ಕೆಳಗಡೆ ಸ ಮೇಲ್ ಕೆಳಗಡೆ ಇಟ್ಕೊಂಡು ಅದನ್ನು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡ್ಕೊಂಡು ಅಂದರೆ ಲೈನಿಂಗ್ ಇದು ಬಟ್ಟೆ ಪೀಸ್ನ ಅಂದರೆ ರಾಕೆ ಪೀಸ್ನ ಉಲ್ಟಾ ಇಟ್ಕೋಬೇಕಾಗುತ್ತೆ, ಅದರಿಂದ ನಿಮಗೆ ಗೊತ್ತಾಗುತ್ತೆ. ಆನಂತರ ಒಂದು ಅರ್ಧ ಇಂಚ್ ಕಟ್ ಮಾಡಿಕೊಂಡು ಅದನ್ನು ನೀವು ಫೋಲ್ಡ್ ಮಾಡಿ ಹೊಲಿದ್ರೆ ಫಿನಿಶಿಂಗ್ ನೋಡಿ ನೋಡಿ ಅಂದರೆ ಇನ್ನೊಂದು ಹೊಲಿಗೆ ಹಾಕ್ಕೋಬೇಕು. ಬಟ್ಟೆ ಫೋಲ್ಡ್ ಮಾಡಿದಾಗ ಉಲ್ಟಾ ತೆಗ್ದಾಗ ಅದು ಇನ್ನೊಂದು, ಯಾಕಂದರೆ ಹೊಲಿಗೆ ಬಿಗಿ ಬರಬೇಕು. ಬ್ಲೌಸು ಕೆಲವು ಸಲ ಎಳ್ಕೊಬಿಡ್ತವೆ, ದಾರ ಥರ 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 ಆಗಬಾರ್ದು ಅಂತಂದರೆ ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಹೊಲಿಗೆ ಹಾಕೊಂಡ ನಂತರ ಬಂದುಬಿಟ್ಟು ಅದನ್ನು ನೀವು ಫೋಲ್ಡ್ ಮಾಡಿ ಮೇಲೆ ಒಳಗಡೆ ಆದಂಗೆ ಮಡಿಸಿ ಸ್ಟಿಚ್ ಹಾಕ್ಬಿಡಿ. ಅಲ್ಲಿ ಮೇಲ್ಗಡೆ ಕೂಡ ಟಾಕ್ ಹಾಕ್ಕೊಳ್ಳಿ, ಕೆಳಗಡೆ ಟಾಕ್ ಹಾಕಿ ಎರಡೂ ಕೂಡ ಪರ್ಫೆಕ್ಟಾಗಿ ಆಗುತ್ತೆ. ನೀಟಾಗಿ ಯಾವುದು ಅದ್ರ ನ್ಯಾರಕ್ಕೆ ಅಂದರೆ ಕಾಚ ಪಟ್ಟಿ ನ್ಯಾರಕೆನೆ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಉಕ್ಸನ್ನ ಕರೆಕ್ಟಾಗಿ ಅದೆದುರು ಸಮಕ್ಕೆ ಬರೋಂಗೆ ಹಾಕ್ಕೊಳ್ಳಿ. ಎರಡೂ ಕೂಡ ಸಮ ಇರಬೇಕು. ಕಾಚ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಏರುಪೇರು ಆಗಬಾರ್ದು. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಉಕ್ಸ್ ಪಟ್ಟಿ ಕಡಿಮೆ ಮಾಡ್ತಾರೆ, ಕಾಚ ಪಟ್ಟಿ ಜಾಸ್ತಿ ಇಟ್ಬಿಟ್ಟಿರ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಾಚ ಪಟ್ಟಿ ಕಡಿಮೆ ಇಡ್ತಾರೆ, ಉಕ್ಸ್ ಪಟ್ಟಿ ಜಾಸ್ತಿ ಇಡ್ತಾರೆ. ಆ ಥರ ಬರಬಾರ್ದು. ಎರಡೂ ಒಂದೇ ಸಮಕ್ಕೆ ಬಂತು ಅಂತಂದರೆ ನಮಗೆ ಬಟನ್ಸ್ ಹಾಕಿದಾಗ ತುಂಬ ನೀಟಾಗಿರುತ್ತೆ. ಅಂದರೆ ಉಕ್ಸ್ಗಳು ಹಾಕ್ತೀವಲ್ಲ, ಉಕ್ಸ್ಗಳು ಹಾಕಿದಾಗ ತುಂಬ ಫರ್ ಪರ್ಫೆಕ್ಟಾಗಿ ನೀಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ನೋಡಿ ನಾನು ಯಾವ ಥರ ಇಟ್ಟಿದ್ದೀನಿ ಅಂತ. ಎರಡೂ ಕೂಡ ಒಂದೇ ಸಮ ಇದೆ, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಿಲ್ಲ. ಆ ಥರ ಮಾಡಿದಾಗ ತುಂಬ ನೀಟಾಗಿ ಕೂಡ ಕೂತ್ಕೊಳ್ಳುತ್ತೆ. ಮುಂದೆ ಡಿಪ್ ಕೂಡ ಶೇಪು ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಶೇಪ್ ಕಾಣಬೇಕು ಅಂತಂದರೆ ನೀವು ಈ ಥರ ಮೆಥಡ್ ಯೂಸ್ ಮಾಡಿ. ನೀವು ಕಾಚಪಟ್ಟಿ ಮತ್ತು ಉಕ್ಸ್ಪಟ್ಟಿ ಹಾಕಿ ನೀವು ಒಂದ್ಸಲ ಒಮ್ಮೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ, ನಿಮ್ಮ ಕಮೆಂಟ್ಸ್ನ ತಿಳಿಸಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.